ಹೇಳೋದಂದ್ರೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾವ್ದರ ಸಲುವಾಗಿ?
ಬಾಡಿಗೆ ಹೆಚ್ಚಳ ಆಗು ಸರಿ.
ಬಾಡಿಗೆ ಹೆಚ್ಚಳ ಸಲುವಾಗಿ.
ಬಾಡಿಗೆ ಹೆಚ್ಚಳ ಸಲುವಾಗಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಅಂಡರ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಏನೇ ಬರಲಿ, ಏನೇ ಬರಲಿ.
ಲಾರಿ ಸಂಘಕ್ಕೆ.
ದೊಡ್ಡಮನಿ ಸಾಹೇಬ್ರೆ, ಜೋರ್ ಓದ್ಬೇಕಾದ್ರೆ ಬರ್ಬೇಕು.
ಹಾ, ಬರ್ತದ ಬರ್ತೈತಿ ಬರ್ತೈತಿ ಜೋರು. ನಿನ್ನೆ ವಿಡಿಯೋ ನೋಡಿರಲ್ಲ, ಜೋರ ಬಂದ ಯಾವ ಜೋರು ಬಂದಿಲ್ಲ ಅದ್ರಾಗ. ಯಾವ ರೇಟ್ ಮುಗಿತೈತಿ ಆ ರೇಟ್ ಮುಗಿದ್ಗಳೇ ಬಾಡಿಗೆ ಬರ್ಬೇಕಂತ ಹೇಳಿ. ಹಾ, ಹೇಳ್ರಿ.
ಬೇಡಿಕೆ
ತಡ್ ತಡ್.
ರೀ, ಪಾಸಿಂಗ್ ಟನ್ನೇಜ್ ಇಪ್ಪತ್ತೊಂದು ಟನ್ ಅಂದ್ರೆ ಅದ್ರ ಮಾಲ್ ಹದಿನೇಳು ಬರಲಿ, ಹದಿನೆಂಟು ಬರಲಿ, ಹದಿನೇಳು ಬರಲಿ, ಹದಿನೆಂಟು ಬರಲಿ, ಅದು ಯಾವುದೇ ರೀತಿಯಾದ ಸಂಬಂಧ ಇಲ್ಲ ಗಾಡಿ ಅವರಿಗೆ. ಇಪ್ಪತ್ತೊಂದು ಟನ್ ಕಂಡೀಷನ್ ಬಾಡಿಗೆ ಕೊಡಬೇಕು. ಅದು ಹತ್ತು ಟನ್ ಬರಲಿ, ಹನ್ನೆರಡು ಟನ್ ಬರಲಿ, ಅದು ಗಾಡಿ ಮಾಲಕರಿಗೆ ಯಾವುದೇ ಸಂಬಂಧ ಇಲ್ಲ. ಇಪ್ಪತ್ತೊಂದು ಟನ್ ಗಾಡಿ ಪ ಟನ್ನೇಜ್ ಪ್ರಕಾರ ಬಾಡಿಗೆ ಕೊಡಬೇಕು. ಇದೆಲ್ಲ ಬೇಡಿಕೆ ಅದಾವು. ಈ ಪ್ರಕಾರ ಎಲ್ಲ ಗಾಡಿ ಮಾಲಕರು ಚರ್ಚಿಸಿ ನಿರ್ಧಾರ ತೆಗೆದುಕೊಂಡಿದ್ವಿ. ಈ ಪ್ರಕಾರ ಎಲ್ಲ ಕಾಂಟ್ರಾಕ್ಟರ್ಗಳು ಇದ್ರ ಬಗ್ಗೆ ಗಮನ ಹರಿಸಬೇಕಂತ ಕೇಳ್ಕೊಂತೀವಿ.
ಹಾಂ, ಸ್ಟಾರ್ಟ್.
ಇವತ್ತಿನ ಸಾಮಾನ್ಯ ಸಭೆಯಲ್ಲಿ ನಿರ್ಧರಿಸಿದಂತೆ ರವಿವಾರ ಎರಡು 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 ಸಾವಿರದ ಇಪ್ಪತ್ತೈದರಂದು ಸಾಮಾನ್ಯ ಸಭೆಯಲ್ಲಿ ನಿರ್ಧರಿಸಿದಂತೆ ಬೇಡಿಕೆಗಳು ಈ ಕೆಳಗಿನಂತಿವೆ. ಮೊದಲಿನ ಅಂತ ಇದ್ದಂಥ ಬಾಡಿಗೆ ಯಾವುದೇ ರೀತಿ ಕಡಿಮೆ ಮಾಡಿರಲ್ಲ. ಆ ಪ್ರಕಾರ ಕಡಿಮೆ ಆಗಲಾರ್ದ ಮೊದಲಿನ ಬಾಡಿಗೆ ಉಳಿದಿದ್ದ ಬ್ಯಾಲೆನ್ಸ್ ಹದಿನೈದು ರೂಪಾಯಿದಂಗೆ ಎಲ್ಲರಿಗೂ ಹಾಕಿ ಕೊಡಬೇಕು ಒಂದೇದ್ದು. ಎರಡನೇದು ಏನೈತ್ರಿ, ಬಾಡಿಗೆ ಹೆಚ್ಚಳ ಮಾಡುವ ಬೇಡಿಕೆ ಇದೆ. ಅದು ಯಾವ್ಯಾವ ಫ್ಯಾಕ್ಟ್ರಿಗೆ ಎಂತಷ್ಟು ರೇಟ್ ಅನ್ನೋದೈತಿ, ಅದು ಲಿಸ್ಟ್ ಮಾಡಿ ಯಾರ್ಯಾರು ಕಾಂಟ್ರಾಕ್ಟರ್ ಅದಾರ ಅವ್ರಿಗೆಲ್ಲರಿಗೂ ನಾವು ಆ, ಹೊಸ ದರ ನಿಗದಿ ಮಾಡಿ ಕೊಡ್ತೀವಿ. ಒಳ್ಳೆ ಲೋಕಲ್ ಯಾವುದೇ ರೀತಿಯ ಲೋಡಿಂಗ್ ಇದ್ದಲ್ಲಿ ಫಸ್ಟ್ ಸೀರಿಯಲ್ ಪ್ರಕಾರ ಗಾಡಿ ಹೋಗ್ಬೇಕು. ವೇರ್ಹೌಸಲ್ಲಿ ಇದ್ದಂಥ ಮಾಲ್ ಆತು, ಒಳ್ಳೆ ಗುಡಾನ ಸ್ಟಾಕ್ ಇದ್ದಂಥ ಮಾಲು ಎಲ್ಲರಿಗೂ ಅಸೋಸಿಯೇಷನ್ ತಿಳಿಸಿ ಸೀರಿಯಲ್ ಪ್ರಕಾರ ಗಾಡಿ ಹೋಗ್ಬೇಕು. ಎರಡನೇದು ಏನೈತ್ರಿ, ಗೊಬ್ಬರದ ಬಾಡಿಗೆ, ಗೊಬ್ಬರದ ಹೊಸ ರೇಟ್ ತೆಗಿತೀವಿ. ಯಾವ್ಯಾವ ಪಾಯಿಂಟಿಗೆ ಏನು ರೇಟ್ ಐತಿ ನಾವು ಚಾರ್ಟ್ ಅಸೋಸಿಯೇಷನ್ ಚಾರ್ಟ್ ಮಾಡಿ ಕೊಡ್ತೀವಿ. ಆ ಪ್ರಕಾರ ಹೊಸ ರೇಟ್ ನಿಗದಿ ಮಾಡಿ ಕೊಡ್ತೀವಿ. ಅದೇ ಪ್ರಕಾರ ಎಲ್ಲರಿಗೂ ಬಾಡಿಗೆ ಕೊಡಬೇಕು. ಟಪಾಲ ಗೊಬ್ಬರ ಟಪಾಲ್ ಕೊಡೋ ಮುಂದೆ ಏನು ರೇ ಬಾಡಿಗೆ ಇರ್ತೈತಿ ಅದ್ರ ಮುಂದೆ ಮೆನ್ಷನ್ ಮಾಡಿ ಡೀಸೆಲ್ ಅಡ್ವಾನ್ಸ್ ಲೆಸ್ ಮಾಡಿ ಇಷ್ಟು ಬ್ಯಾಲೆನ್ಸ್ ಐತೆ ಅಂತ ಹೇಳಿ ಅದನ್ನು ಬರೆದು ಕೊಡಬೇಕು. ಯಾ ಬೇಡಿಕೆ ಈಡೇರುವವರೆಗೂ ಯಾವ ಗಾಡಿ ಮಾಲಕರು ಲೋಡಿಗೆ ಕಳಿಸತಕ್ಕದ್ದಲ್ಲ. ಇದು ಎಲ್ಲ ಬ ಬೇಡಿಕೆ ಈಡೇರಿದ ತಕ್ಷಣ ಮತ್ತೆ ಮತ್ತೊಮ್ಮೆ ಸಾಮಾನ್ಯ ಸಭೆ ಕರೆದು ನಮ್ಮ ನಮ್ಮ ಬೇಡಿಕೆ ಇಂತಿ ಇಷ್ಟಿಷ್ಟು ಇದು ಆಗೈತೆ ಅಂತ ತಿಳಿಸ್ತೀವಿ. ಅಲ್ಲಿವರೆಗೂ ಎಲ್ಲ ಮಾಲಕರು ಸಾಥ್ ಕೊಡಬೇಕು.
ಬೇಡಿಕೆ ಒಪ್ಪಿದರೆ ಎಲ್ಲ ಮಾಲೀಕರು ಸಾಥ್ ಕೊಡಬೇಕು. ಪಾಸಿಂಗ್ ಟನ್ನಿನ ಪ್ರಕಾರ ಈಗ ಇವತ್ತಿನ ಚರ್ಚೆ ಮಾಡಿದಂತೆ ಪಾಸಿಂಗ್ ಟನ್ನಿನ ಪ್ರಕಾರ ಲೋಡಿಂಗ್ ಕೊಡಬೇಕು. ಇಪ್ಪತ್ತೈದು ಟನ್ನಿಗೆ ಇಪ್ಪತ್ತೈದು, ಮೂವತ್ತು ಟನ್ನಿಗೆ ಮೂವತ್ತು ಟನ್ನು. ಒಳ್ಳೆ ಲೋಕಲ್ ಪೆಟ್ರೋಲ್ ಬಾಗಲಕೋಟೆ ಸುತ್ತಮುತ್ತ ಇರುವಂಥ ಪಂಪಿಗೆ ಡೀಸೆಲ್ ಕೊಡಬೇಕು ಲೋಡಿಗೆ ಹೋಗ್ಬೇಕಾದ್ರೆ. ಒಳ್ಳೆ ಅನ್ಲೋಡಿಂಗ್ ಮಾಡಿದ ತಕ್ಷಣ ಬಾಡಿಗೆ ಕೊಡಬೇಕು. ಈ ಥರ ಎಲ್ಲ ಕಂಡೀಷನ್ ಇದಾವೆ. ಇದಕ್ಕೆಲ್ಲರೂ ಸಾಥ್ ಕೊಟ್ಟು ಹೋರಾಟಕ್ಕೆ ಕೈ ಜೋಡಿಸ್ಬೇಕಂತೇಳಿ ಕೇಳ್ಕೊಂತೀವಿ.
ಅಲ್ಲ, ಮೊದಲಿಂದ.
ನಮಸ್ಕಾರ.